ಆತ್ಮೀಯ ವಿದ್ಯಾರ್ಥಿಗಳೇ, ಹೊಂಬೆಳಕು ವಾಹಿನಿಯಲ್ಲಿ ಪ್ರಸಾರಗೊಳ್ಳುತ್ತಿರುವ SSLC ಪರೀಕ್ಷಾ ಸಿದ್ಧತೆ 2025 ಕಾರ್ಯವನ್ನು ಮುಂದುವರಿಸೋಣ. ಒಂಬತ್ತನೆಯ ಮುಖ್ಯ ಪ್ರಶ್ನೆ, ಇದರಲ್ಲಿ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಇಲ್ಲಿ 6 ಪ್ರಶ್ನೆಗಳಿರ್ತವೆ ಅಥವಾ ಹೇಳಿಕೆಗಳಿರ್ತವೆ. ಪ್ರತಿಯೊಂದಕ್ಕೆ 3 3 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಒಟ್ಟು ಈ ಒಂಬತ್ತನೆಯ ಮುಖ್ಯ ಪ್ರಶ್ನೆಗೆ 18 ಅಂಕಗಳಿರ್ತವೆ. ಮುಂದಿನ ಆ ಪ್ರಶ್ನೆ ಸಂಖ್ಯೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 33, ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು ಅನ್ನುವಂತಹ ಒಂದು ವಾಕ್ಯವನ್ನು ಕೊಡಲಾಗಿದೆ. ನಾವಿಲ್ಲಿ ಗಮನಿಸಬೇಕಾದದ್ದಿಷ್ಟೇ, ಯಾವುದೇ ಹೇಳಿಕೆಯನ್ನು ಯಾರು ಬರೆದ್ರು, ಯಾವ ಕೃತಿಯಿಂದ ಅಥವಾ ಯಾವ ಪಾಠದಿಂದ ಆಯ್ದುಕೊಳ್ಳಲಾಗಿದೆ, ಎರಡನೇದು ಯಾರು ಯಾರಿಗೆ ಹೇಳಿದರು, ಯಾವಾಗ ಹೇಳಿದರು, ಮೂರನೇದಾಗಿ ಅದರ ಸ್ವಾರಸ್ಯ ಏನು, ಅದರ ಮೌಲ್ಯ ಏನು ಅನ್ನುವಂಥದ್ದನ್ನು ತಿಳಿಸುವುದೇ ಸಂದರ್ಭವನ್ನು ವಿಸ್ತರಿಸಿ ಬರೆಯಿರಿ ಅಂತೇಳಿ. ಇಲ್ಲಿ ಭಾಗ್ಯಶಿಲ್ಪಿಗಳು ಎನ್ನುವಂತಹ ಪಾಠದಲ್ಲಿ DS ಜಯಪ್ಪಗೌಡರವರು ಬರೆದಂತಹ ವಾಕ್ಯಗಳು ಇವು. ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿದ್ದ ಸಂದರ್ಭದಲ್ಲಿ ಶಿಕ್ಷಣವನ್ನು ಕುರಿತು ಈ ಮಾತನ್ನು ಹೇಳಿದ್ದಾರೆ. ಅಂದಿನ ಶಿಕ್ಷಣ ಮತ್ತು ವಿಶ್ವವಿದ್ಯಾನಿಲಯದ ಸ್ಥಾಪನೆಯ ಸಂದರ್ಭದಲ್ಲಿ ಈ ಮಾತು ಬರುತ್ತೆ. ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರ ಎಂದು ತಿಳಿಸಿದ್ದಾರೆ. ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು, ಅದು ಕೆಲವೇ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆಜನ್ಮಸಿದ್ಧ ಹಕ್ಕು ಆಗಬೇಕು ಅಂತೇಳಿ ವಿಶ್ವೇಶ್ವರಯ್ಯನವರು ಪ್ರತಿಪಾದಿಸಿದ್ದಾರೆ ಅಂತೇಳಿ ನೀವು ಉತ್ತರವನ್ನು ಬರೀಬೇಕು. ಮುಂದಿನ ಪ್ರಶ್ನೆ 34ನೆಯ ಪ್ರಶ್ನೆ, ಮನುಷ್ಯನಂತೆ ಟೊಪ್ಪಿಗೆ ಎಲ್ಲವೇ, ಒಬ್ಬ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಹೇಳಲಾಗಿದೆ. ಇಲ್ಲಿ ಈ ಪ್ರಶ್ನೆಯನ್ನು ನಾವು ಗಮನಿಸಿದಾಗ ಇದು ಲಂಡನ್ ನಗರದ ಪಾಠ ಎನ್ನುವಂಥದ್ರಲ್ಲಿ ಬಂದಿರುವಂಥದ್ದನ್ನು ನೋಡ್ತೇವೆ. ವಿ.ಕೃ. ಗೋಕಾಕ್ರವರು ಬರೆದ ಲಂಡನ್ ನಗರ ಎನ್ನುವ ಪಾಠದಿಂದ ಈ ಒಂದು ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಇಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಲೇಖಕರು ಲಂಡನ್ ನಗರದ ಹೆಣ್ಣು ಮಕ್ಕಳ ಟೊಪ್ಪಿಗೆಯನ್ನು ಅಂಗಡಿಗಳಲ್ಲಿ ಕುತೂಹಲದಿಂದ ನೋಡುತ್ತಾರೆ. ಒಂದು ಟೊಪ್ಪಿಗೆಯಂತೆ ಇನ್ನೊಂದು ಇರುವುದಿಲ್ಲ. ಅಲ್ಲಿ ಸಿಕ್ಕಿದಂತಹ ಪುಚ್ಚವಾದರೂ ಸಹ ಕನಿಷ್ಠ ಪಕ್ಷಕ್ಕೆ ಬೇರೆಯಾಗಿರುತ್ತದೆ. ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಇದನ್ನು ಮನಗಾಣಬಹುದೆಂದು ಹೇಳಿದರು. ಒಬ್ಬ ಮನುಷ್ಯರಂತೆ ಇನ್ನೊಬ್ಬ ಮನುಷ್ಯರು ಹೇಗೆ ಇಲ್ಲವೋ ಹಾಗೆಯೇ ಟೊಪ್ಪಿಗೆಗಳೆಂದು ಆ ಟೊಪ್ಪಿಗೆಗಳ ವಿಶೇಷತೆಯನ್ನು ಹೀಗೆ ವಿವರಿಸಲಾಗಿದೆ.
ಮುಂದಿನ ಪ್ರಶ್ನೆ 35ನೆಯ ಪ್ರಶ್ನೆ, ಕಣ್ಣ ನೀರಂ ತೀವಿ ನೆಲನಂ ಬರೆಯುತ್ತೀರೇ. ಈ ವಾಕ್ಯವನ್ನು ನೀವು ಗಮನಿಸಬಹುದು. ಈ ವಾಕ್ಯವನ್ನು ಶಿವಕೋಟೆ ಆಚಾರ್ಯರವರು ಬರೆದ ವಡ್ಡಾರಾಧನೆ ಎನ್ನುವಂತಹ ಕೃತಿಯಿಂದ ಆರಿಸಲಾದಂತಹ ಅಗ್ನಿಭೂತಿ ವಾಯುಭೂತಿಯರ ಕತೆ ಎನ್ನುವ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ಅತಿಬಲ ಮಹಾರಾಜನು ಸೋಮಶರ್ಮನ ಸಾವಿನ ನಂತರ ಕರೆಸಿ ಪೂರ್ಣ ಸ್ನಾನ ಮಾಡಿಸಿ, ಬಟ್ಟೆಯುಡಿಸಿ, ತಕ್ಕ ಭೂಷಣಗಳನ್ನು ಕೊಡಿಸಿ ಊಟ ಮಾಡಿಸಿದನು. ತಾಂಬೂಲವನ್ನು ಕೊಟ್ಟು ನೀವು ದುಃಖ ಪಡೆದಿರಿ ಎಂದು ಸಮಾಧಾನ ಹೇಳಿ ಮನೆಗೆ ಕಳಿಸಿಕೊಟ್ಟನು. ಕೆಲವು ದಿನಗಳ ನಂತರ ಅವರನ್ನು ಕರೆಸಿ ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ವಿಚಾರಿಸಿದನು. ಆಗ ಅವರು ತಲೆಬಗ್ಗಿಸಿ ಮಾತನಾಡದೆ ಕಣ್ಣೀರನ್ನು ತುಂಬಿ ನಾಚಿಕೆಯಿಂದ ಕಾಲ ಬೆರಳಿನಿಂದ ನೆಲದ ಮೇಲೆ ಬರೆಯುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಅಂದರೆ ಈ ಮಾತನ್ನು ಸೋಮಶರ್ಮನೆನ್ನುವಂತಹ ಗುರುವು ಅಗ್ನಿಭೂತಿ ವಾಯುಭೂತಿಯರಿಗೆ ಹೇಳುತ್ತಾನೆ. ತನ್ನ ಬಳಿಗೆ ವಿದ್ಯೆಯನ್ನು ಕಲೀಲಿಕ್ಕೆ ಬಂದಂತಹ ಇವರಿಗೆ ನಿಮಗೆ ಯಾವ್ಯಾವ ವಿದ್ಯೆ ಗೊತ್ತು, ನಿಮಗೆ ಇನ್ನು ಏನನ್ನು ಕಲಿಸಬಹುದು ಅನ್ನುವ ಕಾರಣಕ್ಕಾಗಿ ಪ್ರಶ್ನೆ ಮಾಡಿದಾಗ ಅವರಿಗೆ ಯಾವ ವಿದ್ಯೆಯ ಪರಿಜ್ಞಾನವೂ ಇಲ್ಲದಿರುವಂಥ ದಡ್ಡರಾದದ್ದರಿಂದ ಉತ್ತರ ಕಾಣದೆ ಈ ರೀತಿಯಾಗಿ ಆಂಗಿಕವಾಗಿ ವರ್ತಿಸಿದರು ಎಂಬುದನ್ನು ಇಲ್ಲಿ ಕಾಣಬೇಕಾಗುತ್ತೆ. ನಂತರ 36ನೆಯ ಪ್ರಶ್ನೆ, ಹೊಸ ಎಚ್ಚರದಳು ಬದುಕೋಣ. ಈ ಪದ್ಯಭಾಗ ನೋಡಿ, ಕನ್ನಡದ ರಾಷ್ಟ್ರಕವಿ ಎಂದೇ ಖ್ಯಾತಿ ಪಡೆದಂಥ GS ಶಿವರುದ್ರಪ್ಪನವರು ಬರೆದ ಸಂಕಲ್ಪ ಎನ್ನುವಂತಹ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದ್ದು, ಇದರ ಆಕರ ಕೃತಿ ಎದೆ ತುಂಬಿ ಹಾಡಿದನು ಅನ್ನುವಂಥದ್ದು. ಇಲ್ಲಿ ಹೊಸ ಎಚ್ಚರದಲ್ಲಿ ಬದುಕೋಣ ಅನ್ನುವಂಥದ್ದನ್ನು ಲೇಖಕರು ಬಹಳ ಎಚ್ಚರಿಕೆಯಿಂದ ಹೇಳ್ತಾರೆ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದಳು ಬದುಕೋಣ. ಅಂದರೆ ನಮಗೆ ಮತಗಳು ಅಂದರೆ ಜಾತಿ ಧರ್ಮಗಳೇನಿದ್ದಾವೆ ಇವು ದಾರಿಗಳಂತೆ ಇರುವಂಥವು. ಇವುಗಳನ್ನು ನಾವು ಎಚ್ಚರಿಕೆಯಿಂದ ಬಳಸಿಕೊಳ್ಬೇಕು. ಜೊತೆಗೆ ನಾವು ಕೈಗೊಳ್ಳುವಂತಹ ವಿಶೇಷವಾದಂತಹ ತೀರ್ಮಾನಗಳು, ಸಂಕಲ್ಪಗಳು ನಮ್ಮ ಸರ್ವೋದಯಕ್ಕಾಗಿ, ಉದ್ಧಾರಕ್ಕಾಗಿ ಇರಬೇಕು. ಭಯ ಸಂಶಯದೊಳು ಕಂದಿದ ಕಣ್ಣಳು ನಾಳಿನ ಕನಸನ್ನು ಬಿತ್ತೋಣ ಎನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ಇವತ್ತಿನ ಪರಿಸ್ಥಿತಿ ಕೆಟ್ಟು ಹೋಗಿದೆ, ಸಾಧ್ಯ ಇಲ್ಲ ಅನ್ನುವಂತಹ ಅಸಹಾಯಕತೆ ಬೇಡ, ಅಸಾಧ್ಯವಾದುದು ಅನ್ನುವಂಥದ್ದು ಜಗತ್ತಿನಲ್ಲಿ ಯಾವುದೂ ಇಲ್ಲ ಅನ್ನುವುದನ್ನು ತಿಳಿಸುವಲ್ಲಿ ಲೇಖಕರು ಈ ರೀತಿಯ ಸಂಕಲ್ಪವನ್ನು ತೊಟ್ಟೆ ನಾವು ಸಮಾಜಕ್ಕೆ ಸೇವೆ ಸಲ್ಲಿಸೋಣ ಅನ್ನುವ ಮಾತನ್ನು ಹೇಳ್ತಾರೆ. 37ನೆಯ ಸಂದರ್ಭದ ವಾಕ್ಯ ಈ ರೀತಿ ಇದೆ. ಕೌಂತೆಯರು ಸುಯೋಧನರೆನಗೆ ಬೆಸಕೈವಲ್ಲಿ ಮನವಿಲ್ಲ. ಈ ವಾಕ್ಯ ಕುಮಾರವ್ಯಾಸ ಕವಿಯು ಬರೆದಂಥ ಕರ್ನಾಟ ಭಾರತ ಕಥಾಮಂಜರಿ ಎನ್ನುವಂಥ ಪುಸ್ತಕದಿಂದ ಆಯ್ದುಕೊಂಡ ಕೌರವೇಂದ್ರನ ಕೊಂದೆ ನೀನು ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನ ಕರ್ಣನು ಶ್ರೀಕೃಷ್ಣ ಪರಮಾತ್ಮನಿಗೆ ಹೇಳುತ್ತಾರೆ. ಇಲ್ಲಿ ಕೃಷ್ಣನು ಸಂಧಾನಕ್ಕಾಗಿ ಬಂದಾಗ ಕುರುಕ್ಷೇತ್ರದ ಯುದ್ಧವನ್ನು ನಿಲ್ಲಿಸುವ ಪ್ರಯತ್ನದಲ್ಲಿ ಸಹೋದರ ಸಂಬಂಧದ ಎಳೆಯನ್ನು ಬಿಚ್ಚಿಟ್ಟು, ನೀನು ಪಾಂಡವರ ಹಿರಿಯಣ್ಣ, ಹಸ್ತಿನಾಪುರದ ಒಡೆಯನಾಗಬಹುದು, ಕೌಂತೇಯರು ಸುಯೋಧನರನ್ನು ನಿನ್ನ ಆ ಎಡಬಲಗಳಲ್ಲಿ ಕೂರಿಸಿಕೊಂಡು ನೀನೇ ಚಕ್ರಾಧಿಪತಿ ಆಗಬಹುದು ಅನ್ನುವ ಆಮಿಷವನ್ನು ಒಡ್ಡಿದಂಥ ಸಂದರ್ಭದಲ್ಲಿ ಕರ್ಣ ಅತ್ಯಂತ ವಿನಮ್ರನಾಗಿ ಮತ್ತು ಅಷ್ಟೇ ನಿಷ್ಠೂರವಾಗಿ ತನ್ನ ಎಲ್ಲವನ್ನ ಬಿಟ್ಟುಕೊಡುವಂತಿದ್ದರೂ ಈ ಹೊತ್ತಿನ ಅನ್ನದ ಋಣಕ್ಕಾಗಿ ಕೌರವನ್ನ ಬಿಟ್ಟುಕೊಡೋದಿಕ್ಕೆ ಅವನು ಒಪ್ಪೋದಿಲ್ಲ. ಕೃಷ್ಣನ ಪ್ರಲೋಭನೆಗೆ ಒಪ್ಪದೆ ಅವನು ತನ್ನ ಶೌರ್ಯದಾನವನ್ನು ಮಾಡಿ ಉದಾತ್ತತೆಯ ಪ್ರತೀಕವಾಗಿ ನಮಗೆ ಕರ್ಣ ಕಾಣ್ತಾನೆ. ಆ ವಾಕ್ಯವನ್ನು ಬಹಳ ಚೆನ್ನಾಗಿ ಕುಮಾರವ್ಯಾಸ ಅದರಲ್ಲಿ ವಿವರಿಸಿದ್ದಾನೆ. ಮರಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವವನಲ್ಲ, ಕೌಂತೇಯರು ಸುಯೋಧನರನಿಗೆ ಬೆಸಕೈವಲ್ಲಿ ಮನವಿಲ್ಲ, ಹೊರೆದ ದಾತಾರಂಗೆ ಹಗೆಗಳ ಶಿರವ ನರಿದೊಪ್ಪಿಸುವೆನೆಂಬ ಭರದರಿದ್ದನು ಕೌರವೇಂದ್ರನ ಕೊಂದೆ ನೀನೆಂದ ಅನ್ನುವಲ್ಲಿ ಕರ್ಣನ ಒಂದು ವ್ಯಕ್ತಿತ್ವ, ಅವನ ನಿರ್ಧಾರಗಳು, ತನ್ನ ಪ್ರಾಣವನ್ನಾದರೂ ಕೌರವನಿಗೆ ಕೊಡ್ತೇನೆ ಅಂತ ಹೇಳುವಂತಹ ಸಂದರ್ಭದಲ್ಲಿ ಈ ಮಾತನ್ನು ಬಹಳ ಸುಂದರವಾಗಿ ಹೇಳ್ತಾ ಹೋಗ್ತಾನೆ. ಅಂತಹ ಒಂದು ಸಂದರ್ಭವನ್ನು ಮಕ್ಕಳು ತಪ್ಪಿಲ್ಲದೆ ಬರೆದು ಹೆಚ್ಚು ಅಂಕಗಳನ್ನು ಪಡೆಯಬಹುದು. ಇನ್ನು ಕೊನೆಯ ಪ್ರಶ್ನೆ 3 ಅಂಕದ ಪ್ರಶ್ನೆ, ಇದು ಸಂದರ್ಭದ ಪ್ರಶ್ನೆ. 38ನೆಯ ಪ್ರಶ್ನೆ, ಬೇರೆ ಬಣ್ಣವನೇ ಕಾಣೆ ಎನ್ನುವಂತಹ ಒಂದು ಪ್ರಶ್ನೆಯನ್ನು ಇಲ್ಲಿ ಹೇಳಿದ್ದಾರೆ. ಈ ಬೇರೆ ಬಣ್ಣವನ್ನು ಕಾಣೆ ಎನ್ನುವಂತಹ ಸಂದರ್ಭದಲ್ಲಿ ನಾವು ಬಹಳ ಸುಂದರವಾಗಿ ಕುವೆಂಪು ಅವರ ಮಾತುಗಳನ್ನು ನೆನಪಿಸ್ಕೊಳ್ಬೇಕಾಗುತ್ತೆ. ಈ ವಾಕ್ಯವನ್ನು ಕುವೆಂಪುರವರು ಬರೆದಂತಹ ಪಕ್ಷಿಕಾಶಿ ಎನ್ನುವ ಕೃತಿಯಿಂದ ಆಯ್ದುಕೊಂಡಿರುವ ಹಸುರು ಪದ್ಯ ಭಾಗದಲ್ಲಿ ಬರುವ ಸಾಲಿದು. ಇಲ್ಲಿ ಕವಿ ಜನರಿಗೆ ಅಥವಾ ಓದುಗರಿಗೆ ನೀಡುವಂತಹ ಸಂದೇಶ ಏನು ಅಂತೇಳಿದರೆ, ಆಶ್ವೀಜ ಮಾಸದಲ್ಲಿ ಭತ್ತದ ಗದ್ದೆಗೆ ಮುತ್ತುವ ಗಿಳಿಗಳ ಹಸಿರು ಬಣ್ಣದ ನೋಟ, ಅದರ ಪಕ್ಕದಲ್ಲೇ ಕಾಡಂಚಿನಲ್ಲಿ ಫಲಭರಿತವಾದಂಥ ಅಡಕೆಯ ತೋಟ, ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನ ಹರಡಿದಂತೆ ಭೂಮಿಯ ಹಸಿರಿನಿಂದ ಮೈಮುಚ್ಚಿರುವ ಬಗೆಯನ್ನು ವರ್ಣಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳ್ತಾರೆ. ಇಂತಹ ಪ್ರಶ್ನೆಗಳನ್ನು ಬಹಳ ಸುಂದರವಾಗಿ ನಾವು ಉತ್ತರಿಸುವುದಕ್ಕೆ ಸಾಧ್ಯತೆ ಇದೆ, ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯತೆ. ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕಾದದ್ದಿಷ್ಟೇ, ಬಹಳ ನಿಧಾನವಾಗಿ ಪ್ರಶ್ನೆಗಳನ್ನು ಅರ್ಥೈಸಿಕೊಂಡು ಯಾವ ಪಾಠ ಅಥವಾ ಪದ್ಯದಿಂದ ಬಂದಿದೆ, ಯಾರು ಬರೆದಿದ್ದಾರೆ, ಯಾರಿಗೆ ಯಾರು ಹೇಳಿದರು, ಯಾವ ಸಂದರ್ಭ ಅಂತ ಬರೆದರೆ 6 ಪ್ರಶ್ನೆಗಳಿಗೆ 3 ಅಂಕದಂತೆ ಒಟ್ಟು 18 ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯತೆ ಇದೆ. ಇಲ್ಲಿ ಗಮನಿಸಬೇಕಾದದ್ದಿಷ್ಟೇ, ಅಭ್ಯಾಸದ ಪ್ರಶ್ನೆಗಳಲ್ಲಿ ಬರಬಹುದಾದ ಸಂದರ್ಭದ ವಾಕ್ಯಗಳ ಜೊತೆಗೆ ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ನಿಮ್ಮ ಓದಿನ ಮಿತಿಯನ್ನು, ಜ್ಞಾನದ ಮಿತಿಯನ್ನು ಪರೀಕ್ಷಿಸಲಕ್ಕಾಗಿ ಯಾವುದಾದರೊಂದು ಹೇಳಿಕೆಯನ್ನು ಪದ್ಯ ಅಥವಾ ಪಾಠದ ಮಧ್ಯಭಾಗದಿಂದ ಆಯ್ದುಕೊಟ್ಟರೆ ಅಚ್ಚರಿ ಪಡಬೇಕಾಗಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಪಠ್ಯಪುಸ್ತಕದ ಎಲ್ಲ ಪದ್ಯ ಮತ್ತು ಪಾಠಗಳನ್ನು ಓದುವ ಅಭ್ಯಾಸವನ್ನು ಇಟ್ಕೊಂಡ್ರೆ ಇತರರಿಗಿಂತ ಹೆಚ್ಚು ಅಂಕ ಗಳಿಸುವ ಸಾಧ್ಯತೆಗಳು ಹೆಚ್ಚು. ಮತ್ತಷ್ಟು 4 ಅಂಕದ ಪ್ರಶ್ನೆಗಳೊಂದಿಗೆ ಮುಂದಿನ ಕಂತಿನಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.